ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತೇ ಶ್ರಾವಣ ಮಾಸದಲ್ಲಿ ಬರುವಂಥ ಮೂರನೇ ಶುಕ್ರವಾರ. ಹಾಗಾಗಿ ಸಂಜೆ ನೀವು ದೀಪ ಹಚ್ಚೋ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಎಂಟು ಗಂಟೆ ಒಳಗಡೆ ಈ ಎಲೆಯ ಮೇಲೆ ನೀವು ದೀಪವನ್ನು ಹಚ್ಚಿ ದೀಪದಲ್ಲಿ ಈ ವಸ್ತುವನ್ನು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ಧನ ಧಾನ್ಯಗಳ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ. ಶುಕ್ರವಾರದ ದಿನದಂದು ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯನ್ನು ನಾವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಉಪವಾಸವಿದ್ದು ನಾವು ಪೂಜೆ ಮಾಡಿ ನಾವು ಮಹಾಲಕ್ಷ್ಮಿಗೆ ಒಂದು ಕಮಲದ ಹೂವನ್ನಾದರೂ ಅರ್ಪಿಸಬೇಕಾಗತ್ತೆ. ಈ ರೀತಿಯಾಗಿ ಒಂದು ಹೂವನ್ನು ಅರ್ಪಿಸೋದ್ರಿಂದ ಬಹು ಬೇಗನೆ ಸಂತುಷ್ಟಳಾಗಿ ತನ್ನ ಆಶೀರ್ವಾದವನ್ನು ಮಳೆಯಂತೆ ಸುರಿಸ್ತಾಳೆ. ನೀವು ನಿಮ್ಮ ಜೀವನದ ಹಣದ ಸಮಸ್ಯೆಗಳಿಂದ ಮುಕ್ತರಾಗಲು ಬಯಸೋರಾದರೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಮಯದಲ್ಲಿ ನೀವು ಕಡ್ಡಾಯವಾಗಿ ಒಂದು ಕಮಲದ ಹೂವನ್ನಾದರೂ ಅರ್ಪಿಸಬೇಕಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಧನಾಗಮನವಾಗುವಂತೆ ಆಗತ್ತೆ. ಇನ್ನು ಹಣದ ಸಮಸ್ಯೆ ಏನಾದರೂ ಇದ್ದರೆ ಅದರಿಂದ ಕೂಡ ನೀವು ಮುಕ್ತರಾಗ್ತೀರಾ ಅಂತಲೇ ಹೇಳ್ಬೋದು. ಈ ದಿನ ನೀವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋ ಸಮಯದಲ್ಲಿ ಅಕ್ಕಿ ಪಾಯಸವನ್ನು ನೀವು ತಯಾರಿಸಿ ಅದಕ್ಕೆ ಸಕ್ಕರೆ ಬದಲಾಗಿ ಬೆಲ್ಲದಿಂದ ತಯಾರಿಸಬೇಕು. ನಂತರ ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ಅದು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಆರೋಗ್ಯವನ್ನು ತರುತ್ತೆ. ಈ ಪಾಯಸದ ನೈವೇದ್ಯವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸೋದ್ರಿಂದ ಆಕೆಯ ಆಶೀರ್ವಾದ ಕೂಡ ನಿಮಗೆ ಪಡಿಬೋದು, ಹಣದ ಲಾಭವನ್ನು ಹೊಂದಬಹುದು. ಇನ್ನು ಶಾಸ್ತ್ರಗಳ ಪ್ರಕಾರ ನಾವು ಶುಕ್ರವಾರದ ದಿನದಂದು ಮನೆಯಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ನಿಯಮಿತವಾಗಿ ಶಂಖವನ್ನು ಊದೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಶುಕ್ರವಾರದಂದು ನೀವು ಈ ರೀತಿಯಾಗಿ ಶಂಖ ಊದಿದ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಶುಕ್ರವಾರ ಸಂಜೆ ನೀವು ಐದೂವರೆಯಿಂದ ಎಂಟು ಗಂಟೆ ಒಳಗಡೆ ದೀಪ ಹಚ್ಚೋ ಸಮಯದಲ್ಲಿ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು, ಹಾಗೆಯೇ ದೀಪದ ಕೆಳಗಡೆ ಯಾವ ಒಂದು ಎಲೆಯನ್ನು ಇಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ದೇವರ ಪೂಜೆ ಮಾಡಿದ ನಂತರ ದೇವರ ಆರಾಧನೆ ಮಾಡಿ ಅಂಧಕಾರ ಓಡಿಸಲು ಪ್ರತಿದಿನ ನಾವು ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ತೀರಿ. ಈ ರೀತಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಇರುವ ಅಂಧಕಾರ ಹೋಗಿ ವಾಸ್ತುದೋಷ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳು ಸಹ ಕೆಟ್ಟ ದೃಷ್ಟಿಯಿಂದ ಮನೆಯನ್ನು ಕಾಪಾಡುತ್ತೆ. ಈ ದೀಪ ಹಚ್ಚುವಾಗ ಈ ಚಿಕ್ಕ ಉಪಾಯವನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಒಲಿದು ಅದೃಷ್ಟ ನಿಮ್ಮ ಕಾಲಿಗೆ ಬಂದು ದೂಕುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಯಾವ ರೀತಿಯಾಗಿ ದೀಪ ಹಚ್ಚಬೇಕು, ದೀಪದಲ್ಲಿ ಯಾವ ವಸ್ತು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ದೀಪ ಹಚ್ಚುವಾಗ ದೀಪಗಳನ್ನು ಮೊದಲು ಸ್ವಚ್ಛ ಮಾಡ್ಕೊಬೇಕು. ಅದರಲ್ಲಿ ಎಣ್ಣೆ ಹಾಕಿ ನೀವು ದೀಪ ಹಚ್ಚೋದಾಗಲಿ ಅಥವಾ ತುಪ್ಪ ಹಾಕಿ ದೀಪ ಹಚ್ಚಿರ್ತೀರ, ಅದೆಲ್ಲ ಗಲೀಜಾಗಿರುತ್ತೆ. ಅಂತಹ ದೀಪಗಳನ್ನು ನಾವು ಮೊದಲು ಪ್ರತಿದಿನವೂ ದೀಪಗಳನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಪ್ರತಿದಿನವೂ ಬೇರೆ ಬೇರೆ ಬತ್ತಿಯನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಇವತ್ತು ದೀಪ ಹಚ್ಚಬೇಕಂದ್ರೆ ದೀಪದ ಕೆಳಗಡೆ ಯಾವ ಒಂದು ಎಲೆಯನ್ನು ಇಡಬೇಕು ಅನ್ನೋದಾದರೆ ಅರಳಿ ಎಲೆ, ಒಂದು ಎಲೆ ಇದ್ದರೆ ಸಾಕು ಸ್ನೇಹಿತರೆ.
ಅರಳಿ ಎಲೆಯನ್ನು ಇಡಬೇಕಾಗತ್ತೆ. ಅರಳಿ ಮರದಲ್ಲಿ ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿ ವಾಸವಾಗಿರ್ತಾರೆ. ಹಾಗಾಗಿ ಮಹಾಲಕ್ಷ್ಮಿಗೆ ಪೂಜೆ ಮಾಡೋ ಸಮಯದಲ್ಲಿ ನಾವು ಅರಳಿ ಎಲೆಯನ್ನು ತಂದು ಅದನ್ನು ಸ್ವಚ್ಛ ಮಾಡಿ ಅದರ ಮೇಲೆ ದೀಪವನ್ನು ಹಚ್ಚಬೇಕಾಗತ್ತೆ. ಅರಳಿ ಎಲೆ ಈ ದಿನ ನೀವು ಯಾವುದೇ ಕಾರಣಕ್ಕೂ ಮರದಲ್ಲಿ ಕೀಳಕ್ಕೆ ಹೋಗಬೇಡಿ. ಕೆಳಗಡೆ ಬಿದ್ದಿರುವಂಥ ಚೆನ್ನಾಗಿರುವಂಥ ಒಂದು ಎಲೆಯನ್ನು ತಗೊಂಬಂದು ಅದನ್ನು ನೀಟಾಗಿ ಸ್ವಚ್ಛ ಮಾಡಿಕೊಂಡು ಅದರ ಮೇಲೆ ಕುಂಕುಮದಿಂದ ನೀವು ಸ್ವಸ್ತಿಕನ್ನು ಬರ್ಕೊಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಸ್ವಸ್ತಿಕನ್ನು ಬರ್ಕೊಂಡು ನಂತರ ಅದರ ಮೇಲೆ ನೀವು ದೀಪವನ್ನು ಇಟ್ಟು ಅದಕ್ಕೆ ತುಪ್ಪವನ್ನೇ ಹಾಕಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಎಣ್ಣೆ ದೀಪ ಹಚ್ಚಕ್ಕೆ ಹೋಗ್ಬೇಡಿ. ಒಂದೇ ಒಂದು ದೀಪ ಹಚ್ಚಿ ಅದಕ್ಕೆ ತುಪ್ಪವನ್ನೇ ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕೋ ಅನ್ನೋದಾದರೆ ಸ್ವಲ್ಪ ಕರ್ಪೂರ, ನಿಮ್ಮ ಮನೇಲಿ ಪಚ್ಚ ಕರ್ಪೂರ ಇದ್ದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಪಚ್ಚ ಕರ್ಪೂರ ಇಲ್ಲ ಅಂದರೆ ಮಾಮೂಲಿ ಕರ್ಪೂರವನ್ನೇ ಸ್ವಲ್ಪ ಕರ್ಪೂರವನ್ನು ಪುಡಿ ಮಾಡಿಕೊಂಡು ಅದ್ರ ಜೊತೆ ನೀವು ಎರಡು ಲವಂಗವನ್ನು ಇಟ್ಕೊಬೇಕಾಗತ್ತೆ. ಎರಡು ಲವಂಗ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಕೈಯಲ್ಲಿ ಇಟ್ಕೊಂಡು ಮಹಾಲಕ್ಷ್ಮಿಯನ್ನು ಬೇಡ್ಕೊಳ್ಳಿ. ಅಮ್ಮ ನನ್ನ ಕಷ್ಟಗಳೆಲ್ಲ ಬಗೆಹರ್ಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ ನೀವು ಆ ಪಚ್ಚ ಕರ್ಪೂರ ಹಾಗೇನೆ ಆ ಎರಡು ಲವಂಗವನ್ನು ನೀವು ದೀಪದಲ್ಲಿ ಹಾಕಬೇಕಾಗತ್ತೆ. ಅರಳಿ ಎಲೆ ಮೇಲೆ ದೀಪ ಹಚ್ತೀರಿ ಅಂದರೆ ಸರಿಯಾದ ದಿಕ್ಕಿನಲ್ಲಿ ನೀವು ದೀಪ ಹಚ್ಚಬೇಕಾಗತ್ತೆ. ಅಂದರೆ ಉತ್ತರಾಭಿಮುಖವಾಗಲಿ ಅಥವಾ ಪೂರ್ವಾಭಿಮುಖವಾಗಲಿ ನೀವು ದೀಪ ಹಚ್ಚಬೇಕು. ಇನ್ನು ದೀಪ ಹಚ್ಬೇಕಂದ್ರೆ ಅರಳಿ ಎಲೆಯ ತೊಟ್ಟಿನ ಭಾಗ ನಿಮ್ಮ ಕಡೆ ಇರಬೇಕು, ತುದಿ ಭಾಗ ಮಹಾಲಕ್ಷ್ಮಿ ಕಡೆ ಇರಬೇಕು. ಅಂದರೆ ನೀವು ಈಗ ಮಹಾಲಕ್ಷ್ಮಿ ಫೋಟೋ ಮುಂದೆ ನೀವು ದೀಪ ಹಚ್ತಾ ಇದ್ದೀರಾ ಅಂದರೆ ಆ ತುದಿ ಭಾಗ, ಚೂಪಾದ ತುದಿ ಭಾಗ ಮಹಾಲಕ್ಷ್ಮಿ ಕಡೆ ಇರಬೇಕು, ತೊಟ್ಟಿನ ಭಾಗ ನಿಮ್ಮ ಕಡೆ ಇರಬೇಕು. ಮತ್ತು ಸ್ವಸ್ತಿಕ್ ಬರಿಬೇಕಂದ್ರೆ ನೀವು ಕುಂಕುಮಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ನೀವು ಸ್ವಸ್ತಿಕ್ ಬರಿಬೇಕಾಗತ್ತೆ. ಆ ಕುಂಕುಮಕ್ಕೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಬೆರಳಿನ ಸಹಾಯದಿಂದ ಅಥವಾ ನಿಮ್ಮ ಮನೇಲಿ ತುಳಸಿ ಕಡ್ಡಿ ಇತ್ತು ಅಥವಾ ದಾಳಂಬ್ರಿ ಕಡ್ಡಿ ಇತ್ತು ಅಂದರೆ ಅದರ ಸಹಾಯದಿಂದನೂ ನೀವು ಸ್ವಸ್ತಿಕನ್ನು ಬರೆದು ಅದರ ಮೇಲೆ ದೀಪವನ್ನು ಇಟ್ಟು ದೀಪ ಹಚ್ಚಬೇಕಾಗತ್ತೆ. ಎಷ್ಟು ಶುಕ್ರವಾರ ಹಚ್ಚಬೇಕು ಅನ್ನೋದಾದರೆ ನಿಮ್ಮ ಮನೆ ಹತ್ರ ಏನಾದರೂ ಅರಳಿ ಮರ ಇತ್ತು ಅಂದರೆ ನೀವು ಪ್ರತಿ ಶುಕ್ರವಾರ ಇದೇ ರೀತಿಯಾಗಿ ನೀವು ದೀಪವನ್ನು ಮಹಾಲಕ್ಷ್ಮಿ ಮುಂದೆ ಒಂದು ತುಪ್ಪದ ದೀಪವನ್ನು ಬೆಳಗ್ಬೋದು. ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಹಚ್ಬೋದು, ಹಾಗೆಯೇ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ಹಚ್ಬೋದು. ಇಲ್ಲ ನನಗೆ ಅರಳಿ ಮರ ಸಿಗಲ್ಲ, ತುಂಬ ದೂರ ಹೋಗಬೇಕು ಅನ್ನೋದಾದರೆ ನೀವು ಈ ದಿನ ಅಟ್ಲೀಸ್ಟು ಶುಕ್ರವಾರದ ದಿನ ಹಚ್ಚಿ, ಇಲ್ಲ ಮುಂದಿನ ಶುಕ್ರವಾರ ಕೂಡ ನಿಮಗೆ ಶ್ರಾವಣ ಮಾಸ ಇದೆ, ಹಾಗಾಗಿ ಮುಂದಿನ ಶುಕ್ರವಾರ ಕೂಡ ನೀವು ಹಚ್ಬೋದು. ಇನ್ನು ಹಚ್ಚಿದ್ದಾದಮೇಲೆ ಏನು ಮಾಡಬೇಕು ಅನ್ನೋದಾದರೆ, ಈಗ ನೀವು ಸಾಯಂಕಾಲ ದೀಪ ಹಚ್ಚಿರ್ತೀರ, ರಾತ್ರಿ ಹಾಗೆ ಬಿಟ್ಬಿಡಿ. ಬೆಳಗ್ಗೆ ತೆಗೆದು ಅದನ್ನು ಮತ್ತು ಲವಂಗ ಹಾಕ್ಬೋದು, ಹಾಗೆಯೇ ಬತ್ತಿ ಮತ್ತು ಎಲೆ ಇಟ್ಟಿರ್ತೀರ, ಆ ಎಲೆಯೆಲ್ಲ ತೊಗೊಂಡೋಗಿ ನೀವು ಯಾರು ತುಳಿದೇ ಇರೋಂಥ ಗಿಡಕ್ಕೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ದೀಪ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಉಳಿದು ನಿಮ್ಮ ಹಣದ ಸಮಸ್ಯೆ ಏನಿದೆ ನೋಡಿ, ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಮನೆಯಲ್ಲಿ ಏನಾದರೂ ವಾಸ್ತು ದೋಷ ಇತ್ತು, ದೃಷ್ಟಿ ದೋಷ ಇತ್ತು ಅಂದರೆ ಅದು ಕೂಡ ಪರಿಹಾರ ಆಗುತ್ತೆ. ತುಂಬಾ ಈಸಿ ಇದೆ ಸ್ನೇಹಿತರೆ. ತುಂಬಾ ದುಡ್ಡು ಖರ್ಚು ಮಾಡಿ ನಾವು ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು, ಹೋಮ ಮಾಡಬೇಕು, ಆ ಥರ ಏನೂ ಇಲ್ಲ. ಈ ರೀತಿಯಾದ ನೀವು ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಮಹಾಲಕ್ಷ್ಮಿ ಉಳಿದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಸಾಲದ ಸುಳಿಯಲ್ಲಿ ಸಿಗಾಕೊಂಡಿರ್ತೀರ, ದುಡ್ದಂಥ ಹಣ ನಿಮ್ಮ ಕೈಯಲ್ಲಿ ನಿಲ್ತಾ ಇರಲ್ಲ. ಇಂಥವರು ಕೂಡ ಈ ರೀತಿಯಾಗಿ ನೀವು ಶುಕ್ರವಾರದ ದಿನ ಅರಳಿ ಎಲೆಯ ಮೇಲೆ ದೀಪವನ್ನು ಹಚ್ಚಿ ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ತರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಮನೆಯಲ್ಲಿ ಮಹಾಲಕ್ಷ್ಮಿ ಉಳಿದು ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.